ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ಸ್ಕ್ರೀನ್ನಲ್ಲಿ ನೀವು ವಿಡಿಯೋ ನೋಡ್ತಿದ್ದೀರಲ್ಲ, ಇದೇ ಥರ ವಿಡಿಯೋ ನೀವು ಕೂಡ ಮಾಡ್ಬೇಕು ಅಂದ್ಕೊಳ್ತಿದ್ದೀರಾ? ಹಾಗಾದರೆ ಈ ವಿಡಿಯೋ ನಿಮಗಾಗಿದೆ, ಕೊನೆವರೆಗೂ ನೋಡಿ. ನೀವು ಈ ಥರ ಅನಿಮೇಷನ್ ವಿಡಿಯೋ ಮಾಡಿಬಿಟ್ಟು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿ ತುಂಬಾ ದುಡ್ಡನ್ನು ಸಂಪಾದನೆ ಮಾಡಬಹುದು. ಇದರಿಂದ ನೀವು ಯಾವುದೇ ಥರ ಜಾಬ್ ಮಾಡಿರ್ಬೋದು, ಇನ್ನು ಬೇರೆ ಕೆಲಸ ಮಾಡಿರ್ಬೋದು, ಜೊತೆ ಜೊತೆಗೆ ನೀವು ಇದು ಪಾರ್ಟ್ ಟೈಮ್ ಥರ ಮಾಡಿಬಿಟ್ಟು ನೀವು ಯೂಟ್ಯೂಬ್ನಿಂದ ಕೂಡ ದುಡ್ಡನ್ನು ಸಂಪಾದನೆ ಮಾಡಬಹುದು. ಈ ವಿಡಿಯೋನು ಕೊನೆವರೆಗೂ ನೋಡಿ, ನಿಮಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ನೋಡಿ, ಮೊದಲನೇದಾಗಿ ನೀವು ಈ ಥರ ವಿಡಿಯೋ ಮಾಡಬೇಕಾದ್ರೆ ನಿಮಗೆ ಒಂದೆರಡು ಮೂರು ಸಾಫ್ಟ್ವೇರ್ನ ಅವಶ್ಯಕತೆ ಇರುತ್ತೆ. ಅಂದರೆ ನಿಮ್ಮ ಫೋನ್ನಲ್ಲಿಯೇ ನೀವು ಇದು ಕ್ರಿಯೇಟ್ ಮಾಡ್ಬೋದು. ನಿಮ್ಗೆ ಯಾವುದೇ ಥರ ಕಂಪ್ಯೂಟರ್ ಡೆಸ್ಕ್ಟಾಪ್ನ ಅವಶ್ಯಕತೆ ಇಲ್ಲ. ಈ ಥರ ಆ್ಯಪು ಇರ್ತವೆ ನಮ್ಮ ಫೋನ್ ಪ್ಲೇಸ್ಟೋರ್ನಲ್ಲಿ. ನೀವು first of all chat G P T ಅನ್ನೋ ಸಾಫ್ಟ್ವೇರ್ ಅಂದರೆ ಆ್ಯಪ್ ನೀವು ಡೌನ್ಲೋಡ್ ಮಾಡ್ಕೊಳ್ಬೇಕು. ಈ ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳಿದಾದಮೇಲೆ ನಿಮಗೆ ಇನ್ನೂ ಇಮೇಜ್ ಟು ಮತ್ತು ವಿಡಿಯೋ ಕನ್ವರ್ಟ್ ಮಾಡುವಂತಹ ಆ್ಯಪ್ಗಳು ಇರ್ತವೆ, ಅವು ಕೂಡ ಡೌನ್ಲೋಡ್ ಮಾಡ್ಕೋಬೇಕು. ನಾನು ನಿಮಗೆ ಒಂದು ಒನ್ ಬೈ ಒನ್ ತೋರಿಸ್ತೀನಿ. ಅದಾದಮೇಲೆ ಮೇಟಾ ಎ ಐ ಇದೆಲ್ಲ, ಮೇಟಾ ಎ ಐ ನಿಮ್ಮ ವಾಟ್ಸಪ್ನಲ್ಲಿ ಇರುತ್ತೆ ಬೈ ಡಿಫಾಲ್ಟು. ನೀವು ಅದರ ಸಹಾಯದಿಂದ ಇಮೇಜನ್ನು ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟು ನೋಡು ಈ ಥರ ವಿಡಿಯೋವನ್ನು ಕ್ರಿಯೇಟ್ ಮಾಡ್ಬೋದು. ಬನ್ನಿ, ನಾನು ಒನ್ ಬೈ ಒನ್ನು ನಿಮಗೆ ಇವಾಗ ತೋರಿಸ್ತೀನಿ. ನಾನು ನಿಮಗೆ ಮುಂಚೆ ಹೇಳ್ದಂಗೆ ಚಾಟ್ ಜಿ ಪಿ ಟಿ ಆ್ಯಪನ್ನು ಡೌನ್ಲೋಡ್ ಮಾಡಿದಾದಮೇಲೆ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದಾದಮೇಲೆ ನಿಮಗೆ ಈ ಥರ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನೀವು ಅದಕ್ಕೆ ಈ ಥರ ಕ್ವಶನ್ ಕೇಳಬೇಕಂತಂದರೆ ಈ ಥರ ನೀವು ಕೇಳಬೇಕು, ಸ್ಟೋರಿ ಬರೆದು ಕೊಡು ಅಂತ. ಇಲ್ಲಿ ಎಂಟರ್ ಮಾಡಿದಾದಮೇಲೆ ನಿಮಗೆ ನೋಡಿ ಈ ಥರ ನಿಮಗೆ ಒಂದು ಸ್ಟೋರಿ ಅನ್ನೋದು ಕ್ರಿಯೇಟ್ ಮಾಡಿಕೊಡುತ್ತೆ. ನಾನು ಇಲ್ಲಿ ಯಾವುದು ಇಲ್ಲಿ ಕ್ವಶನ್ ಮಾಡಿದ್ದೀನಲ್ಲ, ಅದನ್ನು ನೀವು ಬೇಕಾದರೆ ನೋಟ್ ಮಾಡ್ಕೊಂಡು ಇಟ್ಬಿಡಿ. ನಿಮಗೆ ಈ ಥರ ನೋಟ್ಸನ್ನು ಈ ಥರ ಸ್ಟೋರಿ ಅನ್ನೋದು ಕನ್ವರ್ಟ್ ಮಾಡಿಕೊಡುತ್ತೆ. ಇದಕ್ಕೆ ಮತ್ತೆ ನೀವು ಇಮೇಜ್ ಪ್ರಾಂಪ್ಟು ಬೇಕಾಗುತ್ತೆ. ನೀವು ನೋಟ್ಸಲ್ಲಿ ಈ ಥರ ಬರ್ಕೊಂಡು ಬಿಡಿ. ನಾನು ಕೂಡ ಈ ಥರ ಬರೆದಿಟ್ಟಿದ್ದೀನಿ ನೋಡಿ, ಇದು ಯಾವ ಥರ ಬರೆದಿದ್ದೀನಲ್ಲ ಈ ಥರ ನೀವು ಕೂಡ ಬರ್ ಇಟ್ಕೊಂಡು ಬಿಡಿ. ಇದನ್ನು ಕಾಪಿ ಮಾಡ್ಕೊಳ್ಳಿ. ಇವಾಗ ನಿಮ್ಗೆ ಏನು ಅಂತಂದರೆ ನೀವು ಕೇಳಿದಂತಹ ಸ್ಟೋರಿಗೆ ಇಮೇಜ್ ಪ್ರಾಂಪ್ಟ್ ಅನ್ನೋದು ಬೇಕು. ಸೊ ಅದಕ್ಕೆ ಮತ್ತೆ ಚಾಟ್ ಜಿ ಪಿಗೆ ಜಿ ಪಿ ಟಿಗೆ ಈ ಸ್ಟೋರಿ ಇದೆಯಲ್ಲ, ಈ ಸ್ಟೋರಿಗೆ ನಮಗೆ one one by one action ಇರ್ತಾವಲ್ಲ, ಅದ್ರ ಪ್ರಕಾರ ನಮಗೆ ಪ್ರಾಂಪ್ಟ್ ಬೇಕು, ಇಮೇಜ್ ಪ್ರಾಂಪ್ಟ್ ಬೇಕು. ನೋಡಿ, ನಿಮಗೆ ಈ ಸ್ಟೋರಿಯಲ್ಲಿರುವಂತಹ ಪ್ರತಿಯೊಂದು ಸೀನನ್ನ ಪ್ರಾಂಪ್ಟ್, ಇಮೇಜ್ ಪ್ರಾಂಪ್ಟ್ ನಿಮಗೆ ರೆಡಿ ಮಾಡಿಕೊಡುತ್ತೆ. ಇವೇ ಇಮೇಜ್ ಪ್ರಾಂಪ್ಟ್ ನಿಮಗೆ ಇಂಪಾರ್ಟೆಂಟು. ಇದೇ ಕಾಪಿ ಮಾಡ್ಕೊಂಡ್ಬಿಟ್ಟು ನೀವು ಕನ್ವರ್ಟ್ ಮಾಡ್ಕೊಡ್ಬೇಕಾಗುತ್ತೆ. ನೋಡಿ, ಪ್ರತಿಯೊಂದು ಡಿವೈಡ್ ಮಾಡಿದೆ ನೋಡಿ, ಎಲ್ಲ ಒಂದೊಂದು ಒಂದೊಂದಾಗಿ. ಸೊ ಇಮೇಜ್ ಪ್ರಾಂಪ್ಟ್ ಇದೆಯಲ್ಲ, ಇದನ್ನು ನೀವು ಕಾಪಿ ಮಾಡ್ಕೊಳ್ಬೇಕಾಗುತ್ತೆ. ಈ ಇಮೇಜ್ ಪ್ರಾಂಪ್ಟ್ ಕಾಪಿ ಮಾಡಿದಾದಮೇಲೆ ನೀವು ನಿಮ್ಮ ವಾಟ್ಸಪ್ನಲ್ಲಿಯೇ ಬೈ ಡಿಫಾಲ್ಟ್ ಆಗಿ ನಿಮ್ಮ ಹತ್ರ ಮೇಟಾ ಎ ಐ ಅನ್ನೋದು ಇರುತ್ತೆ. ನಾನು ತೋರಿಸ್ತೀನಿ, ಕಾಪಿ ಮಾಡ್ಕೊಳ್ತೀನಿ ಇವಾಗ. ಈ ಫಸ್ಟ್ ಪ್ರಾಂಪ್ಟ್ ಅಂದರೆ ಎಲ್ಲ ಪ್ರಾಂಪ್ಟ್ ನೀವು ಡಿಫ್ರೆಂಟ್ ಡಿಫ್ರೆಂಟಾಗಿ ಕಾಪಿ ಮಾಡ್ಕೋಬೇಕು, ಎಲ್ಲ ಒಂದೇ ಸರಿ ಅಲ್ಲ, ಡಿಫ್ರೆಂಟ್ ಡಿಫ್ರೆಂಟಾಗಿ ನೀವು ಕಾಪಿ ಮಾಡ್ಕೊಂಡ್ಬಿಟ್ಟು ನಿಮ್ಮ ವಾಟ್ಸಪ್ಪಲ್ಲಿ ಹೋಗಿ, ವಾಟ್ಸಪ್ಪಲ್ಲಿ ಹೋದಾಗ ನಿಮಗೆ ಮೇಟಾ ಎ ಐ ಅಂತ ಇರುತ್ತೆ. ಮೇಟಾ ಎ ಐನಲ್ಲಿ ನೀವು ಈ ಇಮೇಜ್ ಪ್ರಾಂಪ್ಟ್ ಇದೆಯಲ್ಲ, ಈ ಇಮೇಜ್ ಪ್ರಾಂಪ್ಟನ್ನು ಪೇಸ್ಟ್ ಮಾಡಿಬಿಟ್ಟು ಮುಂದೇನು ಬರಿಬೇಕಂದ್ರೆ ಕ್ರಿಯೇಟ್ ಎ ಇಮೇಜ್ ಆಫ್ ಅಂತ ಇಷ್ಟು ಬರೆದರೆ ಸಾಕು. ಇದೆಯಲ್ಲ, ಇದ್ರ ಮುಂದೆ create im a image of ಅಂತ ಬರೆದ್ಬಿಟ್ಟು ಎಂಟ್ರ್ ಮಾಡಿಬಿಡಿ. ಅಂದರೆ ಮೆಸೇಜ್ ಸೆಂಡ್ ಥರ ಮಾಡಿಬಿಡಿ.
ಈ ಥರ ನೋಡಿ, ನಾನು ಬರೆದೀನಿ. ಇವಾಗ ಈ ಮೆಸೇಜನ್ನು ಸೆಂಡ್ ಮಾಡಿದ್ದೀನಿ. ಇವಾಗ ಏನು ಮಾಡುತ್ತೆ, ನನಗೆ ಕೆಳಗಡೆ ಈ ಪ್ರಾಂಪ್ಟ್ ಇದೆಯಲ್ಲ, ಇದ್ರ ಪ್ರಕಾರ ನನಗೆ ಒಂದು ಇಮೇಜ್ ಅನ್ನೋದು ಕ್ರಿಯೇಟ್ ಮಾಡಿ ಕೊಡುತ್ತೆ ಮೇಟಾ ಎ ಐ. ನೋಡಿ, ಒಂದು ಇಮೇಜ್ ಬಂತು. ಸೊ ಈ ಇಮೇಜ್ನ ನೀವು ಏನು ಮಾಡ್ತೀರ ಅಂತಂದರೆ ಡೌನ್ಲೋಡ್ ಮಾಡ್ಕೊಂಡ್ಬಿಟ್ಟು ಮತ್ತು ನೀವು ಇಮೇಜ್ ಟು ವಿಡಿಯೋ ಕನ್ವರ್ಟ್ ಮಾಡುವಂತಹ ಒಂದು ಸಾಫ್ಟ್ವೇರ್ ಇದೆ, ಆ್ಯಪ್ ಇದೆ. ಅದರ ಹೆಸರು ಬಂದುಬಿಟ್ಟು ಹೈಲೋ ಎ ಐ ಅಂತ. ನೋಡಿ, ನಾನು ಡೌನ್ಲೋಡ್ ಮಾಡಿ ಇಟ್ಟಿದ್ದೀನಿ ಆಲ್ರೆಡಿ. ಸೊ ನೀವು ಕೂಡ ಈ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡ್ಬಿಡಿ. ಇದು ಈ ಥರ ಇಂಟರ್ಫೇಸ್ ಇರುತ್ತೆ ಇದು. ಸೊ ಇದರಲ್ಲಿ ನೋಡಿ, ಇಮೇಜ್ ಟು ವಿಡಿಯೋ ಅಂತ ಇದೆ ನೋಡಿ ಫಸ್ಟಲ್ಲಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾದಮೇಲೆ ನಿಮಗೆ ಈ ಥರ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನೋಡಿ, ಇಲ್ಲಿ ನೀವು ಟ್ಯಾ ಕ್ಲಿಕ್ ಮಾಡಿಬಿಟ್ಟು ನೀವು ಯಾವುದು ಇಮೇಜನ್ನು ಡೌನ್ಲೋಡ್ ಮಾಡ್ಕೊಂಡಿದ್ದೀರೋ ಇವಾಗ ಆ ಇಮೇಜನ್ನು ನೀವು ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಅಪ್ಲೋಡ್ ಮಾಡಿದಾದಮೇಲೆ ನಿಮಗೆ ನೋಡಿ, ನಾನು ಬೇರೆ ಇಮೇಜನ್ನು ಡಿ ಅಪ್ಲೋಡ್ ಮಾಡಿದ್ದೀನಿ ನಿಮಗೆ ತೋರಿಸೋದಕ್ಕಾಗಿ. ಕೆಳಗಡೆ ಪ್ರಾಂಪ್ಟನ್ನು ಬರೀಬೇಕಲ್ಲಿ, ಬರೆದ್ಬಿಟ್ಟು ಕ್ರಿಯೇಟ್ ಅಂತ ಜನ್ರೇಟ್ ಅಂತ ಕೊಟ್ಟಾಗ ಅದು ಜನ್ರೇಟ್ ಮಾಡುತ್ತೆ. ಇಲ್ಲಿ ಪ್ರಾಂಪ್ಟು ನೀವು ಯಾವುದು ತೊಗೊಂಡಿದ್ರಲ್ಲ ಆ ಪ್ರಾಂಪ್ಟೇ ಅಲ್ಲಿ ಬರೀಬೇಕಾಗುತ್ತೆ. ಬರೀದಾದಮೇಲೆ ನಿಮಗೆ ಇಮೇಜ್ ಟು ವಿಡಿಯೋ ಕನ್ವರ್ಟ್ ಮಾಡಿ ಕೊಡುತ್ತೆ. ನೋಡಿ, ನಾನು ಅಪ್ಲೋಡ್ ಮಾಡಿದಂಥ ಇಮೇಜ್ಗೆ ಈ ಥರ ವಿಡಿಯೋವನ್ನು ಕನ್ವರ್ಟ್ ಮಾಡಿಕೊಟ್ಟಿದ್ದೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಪ್ರತಿಯೊಂದು ವಿಡಿಯೋ ಐದೈದು ಸೆಕೆಂಡು, ಆರಾರು ಸೆಕೆಂಡ್ ಈ ಥರ ಬರುತ್ತೆ. ಅದರ ಸಾಫ್ಟ್ವೇರ್ನಲ್ಲಿ ಐದು ಸೆಕೆಂಡಲ್ಲೇ ಬರುತ್ತೆ. ನೀವು ಈ ಥರ ವಿಡಿಯೋವನ್ನು ಮಾಡಿಬಿಟ್ಟು ಒನ್ ಬೈ ಒನ್ ಪ್ರಾಂಪ್ಟ್ ಅನ್ನೋದು ಆ್ಯಡ್ ಮಾಡಿಬಿಟ್ಟು ವಿಡಿಯೋ ಎಡಿಟಿಂಗಲ್ಲಿ ಹೋಗಿಬಿಟ್ಟು ಒಂದೊಂದು ಕರೆಕ್ಟಾಗಿ ಅಟ್ಯಾಚ್ ಮಾಡಿಬಿಟ್ಟು ಅದ್ರ ಪ್ರಕಾರನೇ ನೀವು ಯಾವುದು ಇಮೇಜ್ ಪ್ರಾಂಪ್ಟ್ ಅಂತ ಬರೆದಿರಲ್ಲ, ಈ ಇಮೇಜ್ ಪ್ರಾಂಪ್ಟ್ ಅನ್ನೋದು ಟೆಕ್ಸ್ಟ್ ಟು ಆಡಿಯೋ ಕನ್ವರ್ಟರ್ ಅಂತ ಒಂದು ಎಲೆವೆನ್ ಲ್ಯಾಬ್ ಅಂತ ಒಂದು ಸಾಫ್ಟ್ವೇರ್ ಬರುತ್ತೆ. ಗೂಗಲಲ್ಲೇ ನೀವು ಎಲೆವೆನ್ ಲ್ಯಾಬ್ಸ್ ಅಂತ ಕ್ಲಿಕ್ ಮಾಡಿಬಿಟ್ಟು ನೀವು ಟೆಕ್ಸ್ಟ್ ಟು ಇಮೇಜನ್ನು ಕನ್ವರ್ಟ್ ಮಾಡ್ಕೊಳ್ಬಹುದು. ಆ ಆಡಿಯೋ ಕ್ಲಿಪ್ಪನ್ನೇ ಇದಕ್ಕೆ ಯಾವ ಥರ ಅಡ್ಜಸ್ಟ್ ಆಗುತ್ತೆ ಆ ಥರ ಅಡ್ಜಸ್ಟ್ ಮಾಡಿಬಿಟ್ಟು ವಿಡಿಯೋವನ್ನು ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟು ನೀವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ಬೋದು. ಇದೇ ಥರ ವಿಡಿಯೋ ನೋಡೋದಕ್ಕಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇದೇ ಥರ ಇನ್ನು ಇಂಪಾರ್ಟೆಂಟ್ ವಿಡಿಯೋನ ಮಾಡ್ತಾ ಇರ್ತೀನಿ. ಚಾನಲ್ಗೆ ಫಾಲೋ ಮಾಡಿ. ಧನ್ಯವಾದಗಳು.